ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಿನ್ನೆ ಶಿವರಾತ್ರಿ ಪೂಜೆ, ನಮ್ಮ ಮನೆಯಲ್ಲಿ ಇದು ಶಿವರಾತ್ರಿ ಪೂಜೆ. ನಾವು ನಿನ್ನೆ ಪೂಜೆಯನ್ನ ಬೆಳಗ್ಗೆ ಬೇಗ ಮುಗಿಸಿ ಅರ್ಘ್ಯವನ್ನ ಕೊಟ್ಟು ಹೊರಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಿನ್ನೆ ಬೆಳಗ್ಗೆನೆ ಬೇಗ ನಾವು ಹೊರಟ್ವಿ. ಅರ್ಘ್ಯವನ್ನ ಕೊಟ್ಟು ನಾನು, ನಮ್ಮ ಮನೆಯವರು, ಮಕ್ಕಳು ಎಲ್ಲ ಅರ್ಘ್ಯವನ್ನ ಕೊಟ್ಟು ನಾವು ಹೋದ್ವಿ. ರಾತ್ರಿ ಬಂದಾಗ ಹನ್ನೊಂದುವರೆ ಆಗಿತ್ತು. ಮತ್ತೆ ನಾವು ಅರ್ಘ್ಯ ಕೊಟ್ಟಿದ್ದ ಹಾಲನ್ನ ತೆಗಿಯಕ್ಕಾಗಿರ್ಲಿಲ್ಲ, ಇಲ್ಲೇ ಹೀಗೆ ಇಟ್ಬಿಟ್ಟು ಹೋಗಿದ್ವಿ ನಾವು. ಇದು ನಿನ್ನೆ ಬೆಳಗ್ಗೆ ಐದೂವರೆಯಲ್ಲಿ ಕೊಟ್ಟಂತ ಅರ್ಘ್ಯ. ಮತ್ತೆ ಇದು ಉಳಿಸಿದಂತ ಹಾಲು. ಇದು ಹಾಲು ಒಡೆದಿದೆ, ಒಡೆದಿದೆ ಇದು. ಇದು ಉಳಿಸಿರೋ ಹಾಲು, ಇದು ಅರ್ಘ್ಯ ಕೊಟ್ಟಿರ್ತಕ್ಕಂಥ ಹಾಲು, ಇದು ಒಡೆದಿಲ್ಲ. ನೋಡಿ, ಇದು ಮಂತ್ರಶಕ್ತಿಯ ಪ್ರಭಾವ. ನಮ್ಮ ಸನಾತನ ಧರ್ಮದಲ್ಲಿ ನಮ್ಮ ಋಷಿ ಮುನಿಗಳು ಕೊಟ್ಟಿರ್ತಕ್ಕಂಥ ಮಂತ್ರಶಕ್ತಿಯ ಪ್ರಭಾವ. ಯಾಕೆ ಅರ್ಘ್ಯ ಕೊಡ್ಬೇಕು ನಾವು? ಮಂತ್ರ ಹೇಳ್ಕೊಂಡು ಯಾಕೆ ಅರ್ಘ್ಯ ಕೊಡ್ಬೇಕು? ಮತ್ತೆ ಮನಸ್ಸಿನಲ್ಲಿ ಚಿಂತನೆ ಮಾಡ್ಕೊಂಡು ಯಾಕೆ ಅರ್ಘ್ಯವನ್ನ ಕೊಡ್ಬೇಕು? ಇದ್ರಲ್ಲಿ ಏನ್ ಏನ್ ಸಿಗತ್ತೆ ಅಂತ ಕೇಳುವಂತ ಜನಕ್ಕೆ ನೋಡಿ ಇದ್ರ ಉತ್ತರ, ಹಾಲು ಒಡೆದಿಲ್ಲ, ಅರ್ಘ್ಯ ಕೊಟ್ಟಿರ್ತಕ್ಕಂಥ ಹಾಲು ಒಡೆದಿಲ್ಲ. ಇದರಲ್ಲಿ ಎಷ್ಟು ಶಕ್ತಿ ಇದೆ, ಎಷ್ಟು ಪವರ್ ಇದೆ. ಅದೇ ಇದೇ ಹಾಲು, ಅದೇ ಹಾಲೆ, ಬೇರೆ ಏನಿಲ್ಲ, ಉಳಿಸಿರ್ತಕ್ಕಂಥ ಹಾಲು ನೋಡಿ ಹೇಗೆ ಉಳಿದಿದೆ. ಇದನ್ನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗ, ಅನುಭವ ಮಾಡಿದಾಗ ನಮ್ಗೆ ಈ ಮಂತ್ರಶಕ್ತಿಗಳ ಪ್ರಭಾವ ಗೊತ್ತಾಗತ್ತೆ. ಇದನ್ನ ನಾವು ಇನ್ನೂ ಒಂದು ಗಮನಿಸಬಹುದು. ಇದು ಬೆಳ್ಳಿ, ಇದು ಹಿತ್ತಾಳೆ. ಆಕ್ಚುಲಿ ಹಿತ್ತಾಳೆಯಲ್ಲಿ ಬೇಗ ಒಡೆಯುತ್ತೆ. ತಾಮ್ರ ಹಿತ್ತಾಳೆ ಆದ್ರೆ ಅದರದ್ದು ಒಂದು ಕೆಮಿಕಲ್ ಇಂದ ಹಾಲು ಒಡೆಯಕ್ಕೆ ಚಾನ್ಸ್ ಇರುತ್ತೆ. ಬೆಳ್ಳಿಯಲ್ಲಿ ಹಾಲು ಒಡೆಯಲ್ಲ. ಆದ್ರೆ ಇದರಲ್ಲೇ ಒಡೆದಿದೆ, ಇದರಲ್ಲಿ ಹಾಲು ಒಡೆದಿಲ್ಲ. ಇದನ್ನೆಲ್ಲ ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ನಮ್ಗೆ ಇದರ ಬೆಲೆ ಏನು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಎಷ್ಟೋ ಜನ ಒಂದ್ ರೀತಿ ನಂಬಿಕೆ ಇಲ್ದೇ ಇರೋ ಹಾಗೆ ಮಾತಾಡ್ತಾರೆ, ಮತ್ತೆ ತಾತ್ಸಾರವಾಗಿ ಮಾತಾಡ್ತಾರೆ. ಹಾಗ್ ಹಾಗ್ ಮಾತಾಡೋ ಮಾತಾಡೋಕ್ ಮುಂಚೆ ನಾವು ಇದನ್ನೆಲ್ಲ ಅನುಭವಿಸ್ಕೊಳ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ಬೇಕು. ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಆ ನಂತರ ನಾವು ಮಾತಾಡ್ಲಿಕ್ಕೆ ಬರುತ್ತೆ. ಏನೂ ಗೊತ್ತಿಲ್ಲದೆ ಸುಮ್ನೆ ಸುಮ್ನೆ ಯಾರೋ ಏನೋ ಮಾತಾಡ್ತಾರೆ ಅಂತ ಹೇಳಿ ನಾವು ಅದನ್ನ ನಾವು ಕಿವಿ ಕೊಡ್ಬಾರ್ದು, ಕೇಳ್ಬಾರ್ದು. ಕೆಲವರು ನಮ್ಮ ಹಾದಿ ತಪ್ಪಿಸ್ಲಿಕ್ಕೆ ಇವ್ರು ಯಾವಾಗ್ಲೂ ದೇವ್ರ ಪೂಜೆ ಮಾಡ್ತಾರೆ, ಮತ್ತೆ ಒಂದು ಶಕ್ತಿಯನ್ನ ತಗೊಳ್ತಾರೆ, ಇವ್ರು ಹಾದಿ ತಪ್ಪಿಸ್ಬೇಕು ಅಂತ ಹೇಳಿ ಕೂಡ ಕೆಲವರು ಈ ರೀತಿ ನಮ್ಗೆ ಹೇಳ್ತಾರೆ, ಇದು ಎಲ್ಲ ಮಾಡ್ಬೇಡಿ, ಸಮಯ ವೇಸ್ಟು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಆದ್ರೆ ಇದು ಸಮಯ ವೇಸ್ಟ್ ಅಲ್ಲ, ವ್ಯರ್ಥ ಅಲ್ಲ. ನಮ್ಗೆ ಒಂದು ರೀತಿಯಾದಂತಹ ಜೀವನಕ್ಕೆ ಒಂದು ಉತ್ಸಾಹ ಏನಿದೆ ಜೀವನ ಮಾಡ್ಲಿಕ್ಕೆ, ಮತ್ತೆ ಶಕ್ತಿ ಏನಿದೆ, ಈ ಶಕ್ತಿಯನ್ನೆಲ್ಲ ಕೊಡ್ತಕ್ಕಂತ ಒಂದು ಆಧಾರ ಇದು ನಮ್ಗೆ, ನಮ್ ಸಮನ ಸನಾತನ ಧರ್ಮಕ್ಕೆ ಇದು ಆಧಾರಭೂತವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಇದನ್ನೆಲ್ಲ ಗೌರವಿಸಿದ್ರೆ ನಾವು ಕೂಡ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಏಳಿಗೆಗಳನ್ನ ಪಡಿತೀವಿ.
ಇನ್ನೂ ಒಂದು ನಾವು ಗಮನಿಸಬಹುದು, ನಾವು ಈ ರೀತಿ ರುದ್ರಮಂಡಲ ಆಗ್ಲಿ, ಏಕ ಏಕಲಿಂಗತೋ ಭದ್ರ ರಂಗೋಲಿ ಆಗ್ಲಿ ಹಾಕಿ ನಾವು ಭಕ್ತಿಯಿಂದ ಪೂಜೆ ಮಾಡಿದಾಗ ಈ ನೆಲ ಎಲ್ಲ ನಾವು ಎಲ್ಲ ಆದ ನಂತರ ಮುಟ್ಟಿ ನೋಡಿ, ನೆಲ ನೆಲ ತುಂಬಾ ತಣ್ಣಗಿರತ್ತೆ. ಎಷ್ಟು ತಣ್ಣಗಿರುತ್ತೆ. ಈ ಬೇಸಿಗೆ ಕಾಲದಲ್ಲೂ ಕೂಡ ಎಷ್ಟು ಹ್ಮ್ ಒಂದು ರೀತಿ ಮುಟ್ ನೋಡಿದ್ರೆ ಅದ್ರ ಅನುಭವ ಆಗತ್ತೆ, ಅಷ್ಟು ತಣ್ಣಗಿರತ್ತೆ. ಇದು ಕೂಡ ಆ ಪೂಜೆಯ ಒಂದು ವೈಬ್ರೇಷನ್ ಇರತ್ತೆ. ಅದಕ್ಕೋಸ್ಕರ ನಮ್ಗೆ ಸಮಯ ಇಲ್ಲ ಮತ್ತೆ ನಮ್ಗೆ ಇದರಲ್ಲಿ ನಂಬಿಕೆ ಇಲ್ಲ ಅಂತೆಲ್ಲ ಸಬೂಬ್ ಹೇಳದೆ, ಆದಷ್ಟು ನಾವು ನಮ್ಮ ಋಷಿಮುನಿಗಳು ಏನ್ ಕೊಟ್ಟಿದಾರಲ್ಲ ಅದನ್ನ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಕ್ರಮಬದ್ಧವಾಗಿ ನಾವು ಮಾಡಿದ್ರೆ ನಮ್ಮ ಜೀವನಕ್ಕೆ ನಮಗೆ ಒಳ್ಳೇದಾಗತ್ತೆ. ಬೇರೆಯವರ ಇದು ಉಸಾಬರಿ ನಮ್ಗೆ ಬೇಡ. ನಾವು ಚೆನ್ನಾಗಿ ಶಕ್ತಿಯುತವಾಗಿ ಪ್ರಭಾವಯುತವಾಗಿ ಬೆಳಿಬೇಕು ಅಂದ್ರೆ ನಾವು ಇದನ್ನೆಲ್ಲ ಮಾಡ್ಕೊಳ್ಬೇಕು. ನನಗೆ ಈ ತರ ಅನುಭವಗಳು ತುಂಬಾ ಆಗಿರುತ್ತೆ. ನಾನು ನಿಮ್ಗೆ ಇವತ್ತು ತೋರ್ಸೋಣ ಅಂತ ಹೇಳಿ ನಾನು ಇದನ್ನು ತೋರಿಸ್ಲಿಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದೆ. ಶ್ರದ್ಧೆ ನಂಬಿಕೆ ಒಂದ್ ಕಡೆ ಆದ್ರೆ ಭಗವಂತನ ಶಕ್ತಿನೇ ಇನ್ನೊಂದು ಕಡೆ. ಆ ಶಕ್ತಿ ನಮ್ಗೆ ಏನ್ ಬೇಕಾದ್ರೂ ಮಾಡುತ್ತೆ, ನಮ್ಮನ್ನ ಎಲ್ಲಿಗೆ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ. ತುಂಬಾ ಅನುಷ್ಠಾನ ಇಟ್ಕೊಂಡಿರೋ ವ್ಯಕ್ತಿಗಳ ಹತ್ರ ನಾವು ಅವರ ಧರಿಸಿರ್ತಕ್ಕಂಥ ಏನಾದ್ರೂ ಒಂದು ಪದಾರ್ಥ, ಒಂದು ಬಟ್ಟೆನೇ ಆಗ್ಲಿ, ಅವ್ರ ಕೈಯಲ್ಲಿ ಹಿಡ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಒಂದು ತಿಂಡಿ ತಿನಿಸುಗಳಾಗ್ಲಿ, ಅಥವಾ ಅವ್ರು ಧರಿಸ್ಕೊಂಡಿರ್ತಕ್ಕಂಥ ಜನ್ವಾರ ಆಗ್ಲಿ, ಅದನ್ನ ಇನ್ನೊಬ್ರು ಅದನ್ನ ಹಾಕೊಂಡು ನೋಡಿ, ಅದ್ರಲ್ಲಿ ನಿಮ್ಗೆ ವೈಬ್ರೇಷನ್ ಎಷ್ಟಿದೆ ಅಂತ ಗೊತ್ತಾಗತ್ತೆ. ಇನ್ನು ಕೆಲವರು ಅನುಷ್ಠಾನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು, ಬ್ರಾಹ್ಮಣರು, ಮುತ್ತೈದೆಯರು ಮನೆಗೆ ಬಂದಾಗ ಆವಾಗ ನಿಮ್ಮ ಮನೆಯಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ನೋಡಿ. ನೀವು ಅವರಿಗೆ ಕುಂಕುಮ ಕೊಟ್ಟಾಗ ಒಂದು ತೆಂಗಿನಕಾಯಿ ಅಥವಾ ಒಂದು ದಕ್ಷಿಣೆ, ಬಾಳೆಹಣ್ಣು ಏನಾದ್ರೂ ನೀವು ಅವ್ರಿಗೆ ಅಡಿಕೆರೆ ಇಟ್ಟು ಕೊಟ್ಟು ನೋಡಿ, ಅದು ನಿಮ್ಗೆ ಮತ್ತೆ ಅದು ನಿಮ್ಗೆ ಬರುವ ಒಂದು ತಿಂಗಳೊಳಗೆ ನಿಮ್ಮಲ್ಲಿ ಎಷ್ಟು ಅಭಿವೃದ್ಧಿ ಆಗಿರುತ್ತೆ ಅದೇ ಒಂದು ವಸ್ತು, ಅದನ್ನ ಗಮನಿಸಿ. ಇದೆಲ್ಲ ನಮ್ಮ ದಿನನಿತ್ಯಕ್ಕೆ ಬರ್ತಕ್ಕಂಥ ಅನುಭವಗಳು. ಪ್ರತಿನಿತ್ಯ ದಿನದ ಮನೆಯಲ್ಲಿ ದೀಪ ಅಖಂಡವಾಗಿ ಉರಿತಿದ್ರೆ ನಮ್ಮ ಮನೇಲಿ ಎಷ್ಟು ಮಾನಸಿಕ ನೆಮ್ಮದಿ ಇರುತ್ತೆ ಅಂತ ಗಮನಿಸಿ. ಹೊರಗಡೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಒಂದು ಆಪತ್ತು ಪರಿಹಾರ ಸ್ತೋತ್ರ ಆಗ್ಲಿ ಅಥವಾ ಒಂದು ದುರ್ಗಾ ಸ್ತೋತ್ರವನ್ನ ಹೇಳ್ಕೊಂಡು ಹೋಗಿ, ನಿಮ್ಮ ಕೆಲಸಗಳು ಎಷ್ಟು ಜಯವಾಗತ್ತೆ ಮತ್ತು ನಿಮ್ಗೆ ಬಂದಿರತಕ್ಕಂತ ಗಂಡಾಂತರಗಳು ಹೇಗೆ ಆಪತ್ತು ಪರಿಹಾರ ಆಗತ್ತೆ ಅನ್ನೋದನ್ನ ಗಮನಿಸಿ. ಇನ್ನು ನಾವು ಎಲ್ಲೋ ಸಮಯಕ್ಕೆ ತಕ್ಕಂಗೆ ಹೋಗಕ್ಕಾಗೋದಿಲ್ಲ, ಹೋಗ್ಲೇಬೇಕಾಗಿರುತ್ತೆ. ಆಗ ಭಗವಂತನ ಚಿಂತನೆ, ಕಾಲರಾಮಕ ಪರಮಾತ್ಮನ ಚಿಂತನೆ ಮಾಡಿ ಹೋಗಿ. ಆ ಸಮಯಕ್ಕೆ ಸರಿಯಾಗಿ ನೀವು ಹೇಗೋ ತಲುಪಿರ್ತೀರಾ, ಅಥವಾ ನೀವು ಹೋಗಿ ಅಲ್ಲಿ ಸೇರಿದ್ಮೇಲೆ ಆ ಕೆಲಸ ಆಗತ್ತೆ. ಈ ರೀತಿ ಅನುಭವಗಳು ನಮ್ಗೆ ದಿನನಿತ್ಯದಲ್ಲಿ ನಾವು ಅದು ಅನುಭವವನ್ನ ಪಡ್ಕೊಳ್ಬೇಕು. ನಾವು ಪಡ್ಕೊಂಡಾಗ ಭಗವಂತನ ಇರುವಿಕೆ ಎಲ್ಲ ಕಡೆ, ಪ್ರಕೃತಿಯಲ್ಲಿ ಭಗವಂತ ಹೇಗೆ ತುಂಬಿದ್ದಾನೆ, ಅವನು ಯಾವ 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 ವಸ್ತುಗಳಲ್ಲಿ ಇಲ್ಲ, ಇಲ್ಲದೆ ಇರ್ತಕ್ಕಂಥ ಜಾಗ ಯಾವುದು ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಇಲ್ಲದೆ ಇರ್ತಕ್ಕಂಥ ಜಾಗವೇ ಇಲ್ಲ. ಭಗವಂತ ಪ್ರತಿಯೊಂದು ವಸ್ತುವಲ್ಲೂ ಇದ್ದಾನೆ. ಹಾಲು ಒಡೆಯೋದ್ರ ಮೂಲಕ ವಸ್ತುವಲ್ಲಿ ಇದ್ದಾನೆ, ಇಲ್ಲಿ ಹಾಲು ಒಡೆದೇ ಇರೋ ಮೂಲಕ ಇದ್ರಲ್ಲಿದ್ದಾನೆ. ಇದನ್ನೇ ಜಗನ್ನಾಥ ದಾಸರು ಹರಿಕಥಾಮೃತ ಸಾರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ನಮ್ಗೆ. ಮತ್ ಇದಕ್ಕೆ ಇರುವೆ ಹತ್ತಿದೆ, ಇದಕ್ಕೆ ಇರುವೆ ಹತ್ತಿಲ್ಲ, ಎಷ್ಟು ವ್ಯತ್ಯಾಸ ಇರುತ್ತೆ. ನಾವು ಅದನ್ನ ಗಮನಿಸ್ಕೊಂಡಾಗ ನಮ್ಗೆ ಅನ್ಸುತ್ತೆ ಎಷ್ಟು ಭಗವಂತನ ಒಂದು ಶಕ್ತಿ ಯಾವ ರೂಪದಲ್ಲಿ ಹೇಗೆ ಹೇಗೆ ಬರುತ್ತೆ ಅಂತ. ನಾವು ಅಯೋಧ್ಯೆ ಯಾತ್ರೆ ಹೋದಾಗ ನನ್ಗೆ ಕಾಲು ಹದಿನೈದು ವರ್ಷ ಹುಡುಗಿಯಿಂದ ಕಾಲು ಹೊಡಿತಿದೆ. ನಾನು ಫುಟ್ ಕ್ರೀಮ್ ಇಟ್ಕೊಳ್ದೆ ಎಲ್ಲೂ ಹೋಗೋದೇ ಇಲ್ಲ. ಫುಟ್ ಕ್ರೀಮ್ ಇಟ್ಕೊಂಡು ಹೋಗಿದ್ದೆ. ಅಯೋಧ್ಯೆಯಲ್ಲಿ ಮೂರ್ ಎರಡು ದಿನ ಮೂರು ಮೂರು ಪ್ರಾಕಾರ ಪ್ರದಕ್ಷಿಣೆ ಮಾಡ್ತಿದ್ವಿ. ಹಿಂದ್ಗಡೆ ಕನ್ಸ್ಟ್ರಕ್ಷನ್ ಆಗ್ತಿರೋದಕ್ಕೆ ತುಂಬಾ ಧೂಳ್ ಮಣ್ಣಿತ್ತು. ಆ ಧೂಳ್ ಮಣ್ಣಲ್ಲೇ ನಾವು ಮೂರ್ ದಿನ ಎರಡು ದಿನನೂ ಮೂರ್ ಮೂರ್ ಪ್ರದಕ್ಷಿಣೆ ಪ್ರಾಕಾರ ಪ್ರದಕ್ಷಿಣೆ ಮಾಡಿದ್ವಿ. ನಾ ಅನ್ಕೊಂಡೆ ನನ್ ಕಾಲು ಇನ್ನು ಪೂರ್ತಿ ಒಡೆದೋಗ್ಬಿಡುತ್ತೆ, ಇನ್ನೂ ಜಾಸ್ತಿ ಒಡೆಯುತ್ತೆ ಅಂತ. ಆ ರಾತ್ರಿ ನನಗೆ ಫುಟ್ ಕ್ರೀಮ್ ಹಚ್ಕೋಬೇಕಂತಾನೂ ಅನ್ಸ್ಲಿಲ್ಲ, ನಿದ್ದೆ ಬಂತು. ಮಾರನೇ ದಿವಸನೂ ಹಾಗೆ ಆಯ್ತು. ಆ ಮನೆಗ್ ಬಂದ್ ನೋಡ್ತೀನಿ, ಅದು ಏನ್ ಮೊದ್ಲು ಮೊದ್ಲು ಕಾಲು ಒಡೆದಿತ್ತಲ್ಲ ಅದು ಕೂಡ ವಾಸಿಯಾಗಿತ್ತು. ಇದು ಅಲ್ಲಿನ ಮಣ್ಣಿನ ಪ್ರಭಾವ. ಅಂದ್ರೆ ಹಿಂದೆ ನಮ್ಮ ಋಷಿ ಮುನಿಗಳು ಹೇಳ್ತಿದ್ರು, ಮಣ್ಣು ಹಚ್ಕೊಳ್ಳೋದ್ರಿಂದ ಚರ್ಮ ರೋಗಗಳು ವಾಸಿಯಾಗತ್ತೆ ಅಂತ ಹೇಳಿ. ಇದು ಎಷ್ಟು ಸತ್ಯ ನೋಡಿ. ಇದು ನಾನು ಹದಿನೈದು ವರ್ಷ ಹುಡುಗಿ ಇರೋದ್ರಿಂದ ನಾನು ಇರುವಾಗ್ಲಿಂದ ನನ್ ಕಾಲು ಹೊಡಿತಿದ್ದು. ಅಯೋಧ್ಯೆಗೆ ಹೋಗ್ ಬಂದ್ಮೇಲೆ ಆ ಧೂಳ್ ಮಣ್ಣಲ್ಲಿ ಓಡಾಡಿ ಬಂದ್ಮೇಲೆ ನನ್ಗೆ ಕಾಲು ಸ್ವಲ್ಪ ಕೂಡ ಒಂದು ಚೂರು ಕೂಡ ಕ್ರಾಕ್ ಇಲ್ಲ, ಅಷ್ಟು ಕ್ಲಿಯರ್ ಆಗಿ ಕಾಲು ಕ್ಲೀನ್ ಆಗಿದೆ. ಅದಕ್ಕೆ ನಾವು ಹಣ ಬಲವೋ ಜನ ಬಲವೋ ಬುದ್ಧಿ ಬಲವೋ ಏನಾದ್ರು ಇರ್ಲಿ, ನಮ್ಗೆ ಏನು ಇದು ಇದ್ರೂ ಕೂಡ ನಾವು ಅದನ್ನ ಅದಕ್ಕೆ ಬೆಲೆ ಕೊಡದೆ ಭಗವಂತನ ಶಕ್ತಿಗೆ ಇರುವಿಕೆಗೆ ಪ್ರಾಧಾನ್ಯತೆ ಕೊಟ್ಟು ಋಷಿ ಮುನಿಗಳು ದಾಸರು ಕೊಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಿ ಇದನ್ನೆಲ್ಲ ಕೊಟ್ಟಿದ್ದಾರೆ ಅವರು. ಹರಿಕಥಾಮೃತ ಸಾರ, ಹರಿಭಕ್ತಿ ಸಾರ, ಮತ್ತೆ ದಾಸರ ಕೀರ್ತನೆಗಳು ಪ್ರತಿಯೊಂದನ್ನ ನಮ್ಗೆ ಕೊಟ್ಟಿದ್ದಾರೆ. ಅದ್ರಲ್ಲಿ ಇದನ್ನೇ ಕೊಟ್ಟಿದ್ದಾರೆ, ಇದರ ಚಿಂತನೆಯನ್ನೇ ಕೊಟ್ಟಿದ್ದಾರೆ. ಇದನ್ನ ನಾವು ಅದಕ್ಕೆ ಪ್ರತಿನಿತ್ಯವೂ ಮನೆಯಲ್ಲಿ ಭಜನೆ ಮಾಡ್ಬೇಕು ಅನ್ನೋ ಅಂತ ಹೇಳ್ತಾರೆ. ಆಗ ನಮ್ಗೆ ಇದರ ಅನುಭವಗಳು ಗೊತ್ತಾಗತ್ತೆ. ಹಿಂದೆ ಹಿಂದೆ ಯಾರ್ಯಾರು ಈ ರೀತಿ ಅನುಭವಗಳನ್ನ ಪಡ್ಕೊಂಡಿದ್ದಾರೆ ಅವರ ಅನುಭವಗಳನ್ನೇ ಸಾಹಿತ್ಯವಾಗಿ ನಮ್ಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಮಗೆ ಎಷ್ಟು ಸಾಧ್ಯ, ನಮ್ಮ ಯೋಗ್ಯತೆಗೆ ಎಷ್ಟು ಸಾಧ್ಯ ಅಷ್ಟನ್ನ ನಾವು ಸಿದ್ಧಿ ಮಾಡ್ಕೊಳ್ಳೋಣ, ಸಾಧನೆ ಮಾಡ್ಕೊಳ್ಳೋಣ. ಭಗವಂತನ ಪಾದವನ್ನ ನಿರಂತರ ನಂಬೋಣ, ನಿರಂತರ ಸ್ಮರಿಸೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ಭಗವಂತನ ಪಾದಾರವಿಂದಗಳಲ್ಲಿ ಭಕ್ತಿ ಬರೋ ಹಾಗಾಗ್ಲಿ. ಹರೇ ಶ್ರೀನಿವಾಸ.